ಯಾರು ದಾರಿ ತಪ್ಪಿದಾರಪ್ಪ ಕುಮಾರಣ್ಣ? ಅಯ್ಯಪ್ಪ, ನಾನು ಹೇಳಕ್ ಹೋಗಲ್ಲ, ನಾನು ಹೇಳಿದ್ರೆ ಎಲ್ಲ ಮೇಲೆ ನನ್ನ ಮೇಲೆ ಬಿದ್ಬಿಡ್ತಾರೆ. ಈಗ ಕುಮಾರಣ್ಣನೇ ಹೇಳ್ಕೊಳ್ಳಿ ಯಾರು ತಪ್ಪಿದ್ದಾರೆ. ನಮ್ಮ ಅಕ್ಕ ತಂಗಿದೀರು ಯಾರು ದಾರಿ ತಪ್ಪಿದಾರೇನ್ರವಾ? ಇದಕ್ಕೆ ಉತ್ತರ ಕೊಡ್ಬೇಕು ತಾನೇ? ಆ ಬಿಜೆಪಿ ಅವ್ರು ಮಡಿಕೊಳ್ಳಿ ಅವ್ರನ್ನ, ನಾನ್ ಬೇಡ ಅಂತ ಹೇಳುದಿಲ್ಲ. ಬಿಜೆಪಿ ಅವ್ರಿಗೆ ಬೇಕು ಅವರು, ಅವ್ರು ಮಡಿಕೊಳ್ಳಿ. ಬಿಜೆಪಿ ಎನ್ ಡಿ ಅವರಿಬ್ರು ಅವ್ರು ಮಡಿಕೊಳ್ಳಿ. ನಮ್ಗೆ ಬೇ ನಮ್ಗೆ ಅವ್ರ ವಿಚಾರ ನಮ್ಗೆ ಬೇಡ. ಆದ್ರೆ ನೀವು ನಾವು ನಮಗೂ ನಿಮ್ಗೂ ಸಂಬಂಧ ಏನ್ರೆ ಭಕ್ತಂಗೂ ಭಗವಂತನಿಗಿರುವಂತ ಸಂಬಂಧ. ತಾಯಿ ಲಕ್ಷ್ಮಿ, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ನೀವೆಲ್ಲ ನಮ್ಮ ಮನೆಯ ಲಕ್ಷ್ಮಿ ಎಂದಿರು. ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಸಾಕ್ಷಾಂಗ ನಮಸ್ಕಾರಗಳು. ಏ ನಿಮ್ಗೂ ಕಣ್ರಯ್ಯ, ನಿಮ್ಗೂ ಯುವಕರು, ಯಾವ ದಾರಿ ತಪ್ಪಿದಾರಪ್ಪ ಕುಮಾರಣ್ಣ? ಅಯ್ಯಪ್ಪ, ನಾನು ಹೇಳಕ್ ಹೋಗಲ್ಲ, ನಾನು ಹೇಳಿದ್ರೆ ಎಲ್ಲ ಮೇಲೆ ನನ್ನ ಮೇಲೆ ಬಿದ್ಬಿಡ್ತಾರೆ. ಈಗ ಕುಮಾರಣ್ಣನೇ ಹೇಳ್ಕೊಳ್ಳಿ ಯಾರು ತಪ್ಪಿದ್ದಾರೆ. ನಮ್ಮ ಅಕ್ಕ ತಂಗಿದೀರು ಯಾರು ದಾರಿ ತಪ್ಪಿದಾರೇನ್ರವಾ? ಇದಕ್ಕೆ ಉತ್ತರ ಕೊಡ್ಬೇಕು ತಾನೇ? ಆ ಬಿಜೆಪಿ ಅವ್ರು ಮಡಿಕೊಳ್ಳಿ ಅವ್ರನ್ನ, ನಾನ್ ಬೇಡ ಅಂತ ಹೇಳುದಿಲ್ಲ. ಬಿಜೆಪಿ ಅವ್ರಿಗೆ ಬೇಕು ಅವರು, ಅವ್ರು ಮಡಿಕೊಳ್ಳಿ. ಬಿಜೆಪಿ ಎನ್ ಡಿ ಅವರಿಬ್ರು ಅವ್ರು ಮಡಿಕೊಳ್ಳಿ. ನಮ್ಗೆ ಬೇ ನಮ್ಗೆ ಅವ್ರ ವಿಚಾರ ನಮ್ಗೆ ಬೇಡ. ಆದ್ರೆ ನೀವು ನಾವು ನಮಗೂ ನಿಮ್ಗೂ ಸಂಬಂಧ ಏನ್ರೆ ಭಕ್ತಂಗೂ ಭಗವಂತನಿಗಿರುವಂತ ಸಂಬಂಧ. ತಾಯಿ ಲಕ್ಷ್ಮಿ, ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ನೀವೆಲ್ಲ ನಮ್ಮ ಮನೆಯ ಲಕ್ಷ್ಮಿ ಎಂದಿರು. ನಿಮ್ಮೆಲ್ಲರ ಪಾದಗಳಿಗೆ ನನ್ನ ಸಾಕ್ಷಾಂಗ ನಮಸ್ಕಾರಗಳು. ಏ ನಿಮ್ಗೂ ಕಣ್ರಯ್ಯ, ನಿಮ್ಗೂ ಯುವಕರು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.